ಓ ಅಲಕನ್ ಮಗ, ಬತ್ತೀನಿ ಅಂದ್ಬಿಟ್ಟು ಒಂದು ಫೋನು ಮಾಡಿಲ್ಲ, ಹಂಗೆ ಬಂದಿದೀಯಾ? ಅಯ್ಯೋ ಯಾಕೋ ನೋಡಂಗ ಬಿಡ್ತು ಬಂದೆ. ನೀನು ಅದು ಇದು ಅಂತ ಅಂಬರ್ಸ್ಕತಿ ಅಂದ್ಬಿಟ್ಟು ಫೋನ್ ಮಾಡಿಲ್ಲ. ಅಲ್ಲ ಸರಿ, ನಿನ್ ಗಂಡ ವಾಡಿಕು ಬರ್ನಿವಲ್ಲ, ಹಂಗೆ ಹೋಯ್ತಲ್ಲ. ವಾಡಿಕಾರ ಬಂದು ಒಂಚೂರು ಟೀನಾರು ಕುಡ್ಕೊಂಡು ಹೋಗಿ ಅನ್ಬೇಕಲ್ಲ ನೀನು. ಅಯ್ಯೋ ವ್ಯಾಪಾರಕ್ಕೆ ಹೋಯ್ತಿದ್ರ ಹಂಗು ಬನ್ನಿ ಟೀ ಕುಡ್ಕೊಂಡು ಹೋಗಿರಿ ಅಂದೆ. ಅತ್ತಿನ ಬತ್ತೀನಿ ಅಂದ್ರಲ್ಲ, ಸಂಜೆ ಮೇಲೆ ಬರ್ತಾರೆ ಸುಮ್ಕಿರು. ಅಲಕನ್ ಮಗ, ಐಕೊಂಡು ಕರ್ಕ ಬರ್ದಂಗೆ ಬಂದಿದೆಯಲ್ಲ, ಕರ್ಕ ಬರಕಾಯ್ತಿಲ್ವಾ? ಅಯ್ಯೋ ಸುಮ್ಕಿರು, ಸ್ಕೂಲ್ ಹೋಗೋದ್ ಬೇಡವಾ, ಬೈತಾರೆ ಏನೋ ಅತ್ತಿನ ಕರ್ಕೊಂಡು ಸುತ್ತಿಸ್ತೀಯ ಅಂದ್ಬಿಟ್ಟು. ಹಂಗಲ್ಲ ಕಣ್ ಮಗ, ಬಂದಿದ್ರೆ ಏನಾಯ್ತಿತ್ತು? ನೀನು ಒಳ್ಳೆ ಸರಿ ಕಣ್ಣೆ, ಒಳ್ಳೆ ಚೆನ್ನಾಗ್ ಆಡ್ತೀಯ. ಅಲ್ಲ ಕಣವ, ಬಂದಿದ್ರೆ ಏನಾಯ್ತಿತ್ತು? ಬಂದಿತ್ತು ತಾನೇ, ಏನು ದಡ ತಗೋಬೇಕಾಗಿತ್ತಾ? ಒಳ್ಳೆ ಚೆನ್ನಾಗ್ ಆಡ್ತೀಯ ಬಿಡು. ಅಯ್ಯೋ ಸುಮ್ಕಿರವ, ಇಲ್ಗೊಂದ್ಸತಿ ಏನು ಅದಕ್ಕೆ ಬೇರೆ ಐತಿಲ್ವಲ್ಲ. ಇರ್ದಾರ ಇರ್ತಾಳಕು, ಅವಳು ಇಲ್ದಾರ ಏನವ? ನೀನು ಒಳ್ಳೆ ಸರಿ ಬಿಡು, ಏನೋ ಅವಳೇ ಇರ್ತಿಲ್ಲ ಯಾವಾಗ್ಲೂ. ಅಯ್ಯ ಬಿಸಾಕು, ನಾನು ಇರೋ ಗಂಟ ಬಣೆ ತಲೆಗೆಡ್ಸ್ಕೊಬೇಡ ನೀನು. ಅವಳು ಕಟ್ಕೊಂಡು ನಿನ್ಗೇನವ? ದೊಡ್ಡ ಮಗ, ನಾನು ಹೇಳೋದು ಕೇಳು, ನಾನು ಇರೋ ಗಂಟ ಬಾ, ಆಮೇಲೆ ಬಾ ಅಂತ ನೀನು ಕರೆಯಕ್ ಬಂದ, ನಾನು ಕರೆಯಕ್ ಬಂದನ್ನೇ. ಅಯ್ಯೋ ಮಗ, ನಾನು ಇರೋ ಗಂಟ ಬಾ, ಆಮೇಲೆ ಬತ್ತಿದ್ರವ. ಆ ನನ್ನ ಮಗ ಎರ್ತಿ ಮತ್ತೆ ಕಟ್ಕೊಂಡು ಕುಣಿತಾರ. ನನ್ನ ಮಗ ಕರ್ದನ ಬಾವನ್ಸನ, ನನ್ಗೆ ಗೊತ್ತಿಲ್ವವ? ನಮ್ಮವ್ವ ಏನಂತಿದ್ಲು ಅಂತ ಅನ್ನು. ನಾನು ಇರೋ ಗಂಟ್ಲೆ ಕಣವ, ನಂಟ್ರು ನಾಲ್ವರು ನನ್ನ ಕಡೆಯವ್ರನ್ನ ಬಾವನ್ಸೋದಿವ್ನು ಅಲ್ಲಿ ಗಂಟನೆಯ, ನಾನು ಇರೋ ಗಂಟ್ಲೆಯ. ಇಲ್ಲ ಅಂದ್ರೆ ಯಾರನ್ನೂ ಅವಳು ಬಾವನ್ಸಕ್ಕೂ ಬಿಡೋಳಲ್ಲ. ಹಾಂ, ಅವ್ರ ಕಡೆ ಇರಬೇಕು, ಅವ್ರ ಅಕ್ಕ ಅವ್ರ ಅಕ್ಕ ತಂಗಿಯರು, ಅವರು ಇವರು, ಅವ್ರ ಚಿಕ್ಕಪ್ತಿರು ದೊಡ್ಡಪ್ತಿರು, ಅವ್ರು ಮಾತ್ರ ಬೌನ್ಸ್ಕೊತಾಳೆ. ಇನ್ನು ಯಾರನ್ನ ಯಾವ ನಾಯಿ ಅಂತ ಕೇಳಕ್ಕಿಲ್ಲ ಅನ್ನೋದು ನಂಗೆ ಚೆನ್ನಾಗಿ ಗೊತ್ತು ಮಗ. ಏನಪ್ಪ ಅಂದ್ರೆ ಯಾಕೆ ಮಾತಾಡ್ಬೇಕು? ಅಯ್ಯೋ ಕರಿದಾರ ಇರ್ಲಾಕು, ಏನೋ ಅವ್ನ ಕರೆದಿ ಬೌನ್ಸ್ಲಿ ಅಂದ್ಬಿಟ್ಟು ಏನು ಕಾಯ್ಕೊಂಡು ಕೂತಿದಾರವ, ಕಾಯ್ಕೊಂಡು ಕುಂತಿದಾರ. ಏನಪ್ಪ ಅಂದ್ರೆ ನೀನು ಇದೆಯಲ್ಲ ಅಂತ ಬರೋದು ಅಷ್ಟೇ. ಇನ್ನೇನವ, ಇನ್ನೇನು ಸಮಾಚಾರ ಯಸೋದಿ? ಅವ್ರ ಮಂತಕ್ಕೆ ಹೋಯ್ತೀಯೇ? ಅಯ್ಯೋ ಹೋಯ್ತೀನಿ ಕಣವ, ಹೋಯ್ತೀನಿ. ಯಾಕೆ ಮಗ? ಅಲ್ಲ ಕಣವ, ವಾಕಂತಾನೆ ಏನು ಓಸಿ ದೂರ ಅಂಕರ್ಬವ, ಮೊದ್ಲಂಗಿಲ್ಲಕದ್ ಬಿಡು. ಯಾಕೆ ಏನಂದ್ಲು? ಅಯ್ಯೋ ಏನೂ ಇಲ್ಲ, ಹೊಸ ಮನೆಗೆ ಹೋಗಿದ್ವಾ, ಕರ್ದ್ಲು ಅಂದ್ಬಿಟ್ಟು ಏನ್ ಜಯಣ್ಣ ನೋಡ್ಲಿ ಮನೆ ಅಂದ್ಬಿಟ್ಟು ಬಾ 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 ಅಂತ ಹಿಂಸೆ ಮಾಡ್ತಿದ್ದ. ಇವರು ಮೈಸೂರಿಗೆ ತರಕಾರಿ ತರಕ್ ಹೋಯ್ತಿದ್ರಲ್ಲ, ಅದಕ್ಕೆ ಬಾ ಮತ್ತೆ ಬರ್ತೀನಿ ಅಂತಿದ್ದಲ್ಲ ಅಂದ್ಬಿಟ್ಟು ಕರ್ಕ ಹೋದ್ರು. ಕರ್ಕೊಂಡು ಹೋಗಿ ಬಿಟ್ಬಿಟ್ಟು ಆಟ ತಕೊಂಡು ತರಕಾರಿ ತರಕ್ಕೆ ಅಂತ ಹೋದ್ರು. ಅಲ್ಲ ಕಣ, ಒಂದು ಕಾಪಿನೂ ಕಾಯಿಸ್ಕೊಂಡಿಲ್ಲ ಕಣವ, ಅಲ್ಲಿ ಒಂದು ಕಾಪಿ ನೀರು ಕಾಯಿಸ್ಕೊಂಡಿಲ್ಲ. ಹಂಗ ಪದ್ಮ ಬುದ್ಧಿ ಕಲಿಯೋದು ಯಪ್ಪ, ಸರಿ ಕತ್ ಹೋಗು. ಅಲ್ಲ ಅಡುಗೆ ಮಾಡೋಕ್ಕಾಯ್ತಿದ್ದಿಲ್ವಾ ಬಂದವ್ರಿಗೆ? ನಾನು ಬೇರೆ ಉಂದನೆ ಹೋಗ್ಬಿಟ್ಟು ಏನು ಹೊಸಿ ಸುಸ್ತಾಯ್ತಿತ್ತಿಲ್ಲ ನನಗೆ. ಇನ್ನು ಎಸದಕ್ಕ ಬರೋಕೆ ಹೇಳ್ತಲ್ಲ, ಏನಾದ್ರು ಮಾಡಿರ್ತದೆ ಅನ್ಕೊಂಡು ನಾನು ಅವ್ರ ಹಂಗುವೆ ಉಪ್ಪಿಟ್ಟು ಮಾಡಿದ್ನ ತಿನ್ನಕ್ಕಾಗ್ಲಿಲ್ಲ. ಏ ತಿನ್ಕೊ ಒಂಚೂರು ತಿನ್ಕೊ ಅನ್ನಕ್ಕಾದ್ರೂ ನಾನು ಏ ನಡೀರಿ ಎಸದಕ್ಕನ ಮನೇಲಿ ಅಡುಗೆ ಮಾಡ್ದಾನೆ ಇದ್ದ ಅಕ್ಕ ಬರೋಕೆ ಕೇಳದೆ. ಆಮೇಲೆ ಅಲ್ಲಿಂದ ಉಂಡೋಗ್ಲು ಫೋನ್ ಮಾಡಿ ಕಣವ, ಬತ್ತೇವನಿ ಕನಕ ಅಂತ. ಅವಳು ಹಚ್ಕೊಂಡು ನೀನು ಊಟ ಉಂಡಂಗೆ ಹೋದಾರ. ಅಯ್ಯೋ ಯಾವಾಗ್ಲಂಗೆ ಮಾಡ್ತಿತ್ತಿಲ್ವಲ್ಲ, ಉಣ್ಣು ತಿನ್ನು ಅಂತ ಏನು ಹೊಸಿ ಬೌಣಿಸ್ತಿತ್ತ, ಹೊಸಿ ಆಸೆ ಮಾಡ್ತಿತ್ತ ಹೇಳು. ಆ ಪಾಟಿ ಹಿಂಸೆ ಮಾಡೋದು ಯಾವಾಗ್ಲೂ. ಈಗ ಹಿಂಗೆ ಆಯ್ತು ಅಂತ ನನಗೆ ಏನೋ ಗೊತ್ತು. ಅಯ್ಯೋ ಅಂತವಳಾಗಿರೋದಕ್ಕೆ ಅವ್ರು ದೊಡ್ಡವನ್ಗೂ ಹೇಳಿಲ್ಲ, ರೋವನ್ಗೂ ಹೇಳಿಲ್ಲ ಕಣ್ಮಗ. ಮನೆಗೆ ಹೋದಾಗ ಮನೆಗೆ ಹೋಗಿದಾರ ಕಣೆ, ಹೆಂಗ್ ಮಾಡಿದಾರೋ. ಹಾಲಿಗೆ ಲುಕ್ತ ಸಸ್ರ ಮಾಡಿಲ್ವಾ? ಅಯ್ಯೋ ಯಾವ ಹಾಲ ಉಕ್ಸ ಸಸ್ರನೂ ಮಾಡಿಲ್ಲ, ಏನೂ ಇಲ್ಲ ಸುಮ್ಕಿರು. ಯಾಕನೆ? ಅಯ್ಯೋ ದುಡ್ಡು ಕಾಸ್ಗೆ ಭಾಳ ತೊಂದರೆ ಮಾಡ್ಕೊಂಡವ್ರೆ ಕಣವ. ಆ ಯಾಕವ? ಓ ಯಾಕೆ ಅಂದ್ರೆ ಕೈ ಇಡ್ತಿಲ್ಲ, ಸುಮ್ಮನೆ ದೊಡ್ಡ ಎಸ್ಕೆಗೆ ಮನೆ ತಕೊಬಿಟ್ಟವ್ರೆ, ಮನೆ ಮೇಲೆ ಲೋನ್ ತಗೊಂಡವ್ರೆ, ಆಮೇಲೆ ಹಳೆ ಮನೆ ಮಾರಾಕವ್ರೆ, ಒಡವೆ ವಸ್ತ್ರ ಮಡ್ಗವ್ರೆ. ಆ ಯಾವಾಗಲೂ ಇತ್ತಳೆ ಪತ್ತಳೆ ಅಕ್ಕ ಹಾಕಣಿತಿಲ್ಲ, ಈಗ ಇತ್ತಳೆ ಪತ್ತಳೆ ತಗೊಂಡೆ ತಗೊಂಡಳೆ ಅಕ್ಕ ಎಸದಕ್ಕ. ಓಹೋ ಅಲ್ಲ ಕಣ್ಮಗ, ಅದ್ಯಾವ ಭಾಗದಿಂದ ಮನೆ ಚೆನ್ನಾಗಿ ಅದಲ್ಲ, ಏನು ಮನೆ ಏನು ಉಂಟೋಗಕ್ ಬಂದಿತ್ತಾ? ಮಾಡಕ್ಕೆ ಕೆಲ್ಸ ಇಲ್ಲ ಸುಮ್ಕಿರ ಎಸದಕ್ಕರ್ಗೆ. ಅಲ್ಲ ಕಣವ, ಬುದ್ಧಿ ಇಲ್ವವ? ಏನ್ ಮಾಡಕ್ ಬೇಕಾಗಿತ್ತು? ಮನೆ ಅಷ್ಟು ಚೆನ್ನಾಗಿತ್ತಾನೆ, ಇರೋ ಮನೆಯ ಮಾರ್ಬಿಟ್ಟು ಇನ್ನೊಂದು ಮನೆ ತಗೋಬೇಕು ಅನ್ನೋದು ಏನಿತ್ತು? ಅಲ್ಲಿ ಇಲ್ಲಕ್ಕೂ ಇರಕ್ಕೂ ಇಲ್ವಂತೆ. ಏನ್ ಅಂತ ಮನೇನು ಅಲ್ಲಕ್ಕ ಸುಮ್ಕಿರು, ಏನ್ ಅಷ್ಟ ಅಷ್ಟಾಗ್ಲದೆ ಅಷ್ಟ ತಪ್ಪಕದೆ ಅಂತ ಸುಮ್ಮನೆ ಇಲ್ದೋದೆಲ್ಲ ಹೊರ್ಕತ್ತವೆ. ಅಯ್ಯ ಮಾಡು, ಜಯಣ್ಣನ ಮಾತು ಕಟ್ಕೊಂಡು ಎಸದಕ್ಕ ಅದ್ಗೆಟ್ಟೋದ್ಲು. ಅಯ್ಯೋ ಕಾಣೆ.
ಓಹೋ, ಏನವಾ ಏನು ಪಾಲ್ ತಗೊಳಕ್ ಬಂದಿದ್ಯಾ?
ಯಾಕಣ ಯಾಕೆ ನಾನೇ ಪಾಲ್ ತಗೊಳ್ಳನಿ? ಏನು ತಲೆ ಕೆಟ್ಟೋಗಿದ್ದ ನಿನ್ಗೆ? ಎಷ್ಟು ದಿವಸ ಪಾಲ್ ತಗೋತಿದ್ದೆ ನಾನು? ನೋಡ್ ಸಾಕಾಗಿದೆ ನೀನು. ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕಣ ನೀನು.
ಏನು ಏನು ಮಾತಾಡೋರು? ಏನು ಕೆಲಸ ನಿನಗೆ? ಒಳ್ಳೆ ಮೂರು ಮೂರು ದಿವಸಕ್ಕೂ ಬತ್ತೀಯಲ್ಲ. ನಾನು ಎಷ್ಟಿಲ್ದಾನೆ ಯಾಕೆ ಇಲ್ದೋದಾಗ ಯಾಕೆ ಬಂದಿದ್ದೀನಿ ನೀನು? ಇರೋದು ಬರೋದೆಲ್ಲ ತುಂಬ್ಕೊಂಡು ಹೋಗಕ್ಕ.
ಅದೇನಂಗ್ ಮಾತಾಡ್ತಾ ಇದ್ದೀನಿ ನೀನು? ಏನಂಗ್ ಮಾತಾಡ್ತಾ ಇದ್ದೀ? ಏನಂಗ್ ಮಾತಾಡ್ತಾ ಇದೀ ಅಂತ ನೀನು? ಓ ಅಲ್ಲ, ಏನಂಗ್ ಮಾತು ನಿಂದು? ಸರಿಲ್ಲ ನಿನ್ ಮಾತುಗಳು. ನಿನ್ ಯೋಗ್ಯತೆಗೆ ಎಷ್ಟು ಬೆಂಕಿ ಕಾಂದರು.
ಹ್ಞೂ, ಬೆಂಕಿ ಇಕ್ತಾರೆ, ಬೆಂಕಿ ಹಾಕತ್ ಕುತ್ಕವ ನೀನು, ಬಾಯಿ ಮುಚ್ಕೊಂಡು.
ಏನಣ್ಣ ಏನಂಗ್ ಆಡ್ತಾ ಇದ್ದೀನಿ ನೀನು? ಏನ್ ಆಡ್ತಾ ಇದೀ ಅಂತ? ಏನ್ ಓದ್ಕೊಬಿಡ್ತೀನಿ ನಿಮ್ಮ ಮನೇಲಿ? ಏನ್ ಓದ್ಕೊಂಡು ಹೋಗಿದ್ದೆ ನಾನು? ಎಷ್ಟು ದಿವಸ ಕಂಡಿದ್ದೆ ನೀನು? ಕಳ್ತನ್ವ ನಾನು ಕಳ್ತನ್ವ? ಒಳ್ಳೆ ಚೆನ್ನಾಗಿ ಆಡ್ತೀನಿ ನೀನುವೇ.
ಏಯ್, ಕುತ್ಕೋ ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತಾಡಬೇಡ ನೀನು. ಗೊತ್ತಳ ಇಲ್ಲಿ ಚಾಡಿ ಕೊಡಕ್ಕೆ.
ಎಲ್ಲ ಏನಂಗ್ ಮಾತಾಡ್ತಿದ್ದೀವಿ ಹೆಣ್ಗೆ? ಅಲಕಲ ಏನು ಉಣ್ಬಾರ್ದು ಉಣ್ಕೊಂಡು ಹೋಗ್ತಾ ಇದ್ದಾಳ ನಿನ್ ಮನೆಗೆ? ಏನಂಗ್ ಮಾತಾಡೋದು ನೀನು?
ಏನು ಏನು ಅಂತ ನಾನು ಹಂಗೆ ಮಾತಾಡೋದು ಏನೀಗ?
ಹೊಡಿತೀನಿ ನಾನು ಆಟ್ಕೊಳ್ಳ ನಿನ್ಗೆ.
ಬಿಟ್ಟು ನೋಡ್ತೀನಿ, ಅದೇನು ಅದು ಹೆಂಗೆ ಹೊಡ್ತೀನಿ ನೋಡ್ತೀನಿ ನಾನು. ಬಿಟ್ರೆ ಹೆಂಗೆ ಬಿಡ್ತೀನಿ ಗೊತ್ತಿಲ್ಲ.
ಮುಟ್ಟು ಮುಟ್ಟು ನೋಡ್ತೀನಿ ನಾನು. ಮುಟ್ಟು ಅವನ ಏನ್ ಅನ್ಕೊಂಡ್ಬಿಟ್ಟಿದ್ದೀನಿ ನೀನು? ಏನ್ ಅನ್ಕೊಂಡಿದಿ ಅಂತ? ಏನು ನೀನು ಏನ್ ಕೈಲಿ ಬೈಲಿ ಅಂತ ಮಾತಾಡಿ ಅಂತಲ್ಲ ಉನ್ಗೆ ಯಾಕೆ ಮಾತಾಡಿ ನೀನು? ಏನು ಏನ್ ಸಾಕಾಗಿದೆ ನೀನು ತಂದಾಕಿ ಅಂತನಾಗಿರೋದಕ್ಕೆ ನೀನು ಅಪ್ಪನ್ ತಿಥಿನ ಮಾಡ್ದಂಗೆ ಕಡ್ದೋದೆ. ಓಲಲ್ಲ ಓಲ, ಜಾಸ್ತಿ ಮಾತಾಡ ನೀನು. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ ನೀನು. ನೀನು ಮಾತಾಡಂತ ಯೋಗ್ಯತೆ ಉಳಿಸ್ಕೊಂಡಿದ್ದಿಲ್ಲ ನೀನು. ನಾಟಕ ಆಡ್ತಾನೆ ನಾಟಕ.
ಅದೇ ಈಗ ಸರಿಯಾಗಿ ಹೇಳ್ತೀನಿ ನಿನಗೆ.
ಹೇಳು ಹೇಳು ನೋಡ್ತೀನಿ ಅದೇನು ಹೇಳಿ ನೀನು. ಹೇಳ ನೋಡ್ತೀನಿ ಅದೇನು ಹೇಳಿ. ಸರಿಯಾಗಿ ಹೇಳಂತೆ ಸರಿಯಾಗಿ ಅದೇನು ಹೇಳು ನೋಡ್ತೀನಿ. ನೀನು ಯೋಗ್ಯತೆಗೆ ಎಷ್ಟು ಬೆಂಕಿ ಇಕ್ಕ ನೀನ. ನ್ಯಾಯ ಬುದ್ಧಿ ಕಲಿ ನೀನು. ಸಣ್ಣ ನನ್ನ ಮಗನೇ, ಜನ್ಮಕ್ಕೆ ಎಷ್ಟು ಬೆಂಕಿ ಇಕ್ಕ.
ಏಯ್, ಏನು ಏನು ಹಿಂಗೆ ಮಾತಾಡ್ತಾ ನೀನು?
ಏನ ನೀನು? ಏನೀಗ ನೀನೇನ್ ಮಾತಾಡ್ತೀರ ನೀನು?
ಏಯ್, ಸುಮ್ಮನೆ ಆಮೇಲೆ ವಾಪಸ್ ಬಿಡ ನಿನ್ನ.
ಏನ್ ಕೋಪ ಆತದ ನಿನ್ಗೆ? ಯಾಕ್ಲ ಕೋಪ ಆತದ ನಿನ್ಗೆ? ಏನ್ ಕೋಪ ಆತದಂತ ನಿನ್ಗೆ? ಕೋಪ ಆತದಂತೆ ಕೋಪ. ನಾಚಿಕೆ ಮನ ಮರೋದಿಲ್ವೇನೋ ತಿರ್ಗಾ ಮಾತಾಡ್ತೀಯಲ್ಲ ನೀನು.
ಹೊಡೆದ್ರೆ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ ನಿನಗೆ ಪುಟಿ. ಹೋಗು ಬಾಯಿ ಮುಚ್ಕೊಂಡು ನೀನು. ದಿವ್ಸ ದಿವ್ಸ ಗತಿಯಾಗಿ ಆಡ್ತಾಳೆ ಗೊತ್ತಾ ನಿಮ್ಮವ್ವ? ಓ, ನಮ್ಮ ಮನೆ ಸುದ್ದಿ ತಗೊಂಡು ಬೇರೆಯವ್ರಿಗೆಲ್ಲ ಹೇಳೋದು.
ಹೇಳಕ್ ಹೋಗಿದೆ ನೀನ್ ಸುದ್ದಿ ತಕೊಂಡು ಹೋಗೋದನ್ನ ಹಾಟ್ಕಳ್ನೆ ಹೋಗು. ನೀನು ಉದ್ದಾರ ಅದೇ ನೀನು ಯಾಕೆ ಕೊಟ್ಟೋಯ್ತಿ?
ಓ, ಯಾಕೆ ಕುಟ್ಟೋಗ್ಬೇಕು ನಿನ್ಗೂ ಅದೇ ತಾನು ಬೇಕಾಗಿರೋದು.
ಕಲ ನನಗೂ ಅದೇ ಬೇಕಾಗಿರೋದು. ಏನ್ಲ ಈಗ ಯಾಕೆ ಕುಟ್ಟು ಹೋಗೋದೇ ಕಲ ನೀವು? ನೀವು ಕಲ್ತಿರೋ ಬುದ್ಧಿಗೆ ನೀವು ಯಾಕೆ ಕುಟ್ಟು ಹೋಗೋದೇ ನೀವು? ಅಲ್ಲ ಕನ್ನಡ ಏನಣ್ಣ ಹಿಂಗಾಡಿ ನೀನು? ಹಿಂಗೆಲ್ಲ ಮಾತಾಡ್ಬೋದ ನೀನು? ಅವನ ಯಾಕೆ ಹೊಟ್ಟೆ ಉರ್ಸಿಯೇ? ಎಡ್ತಿ ಮಾತು ಕಟ್ಕೊಂಡು ಕಟ್ಕೊಂಡು ಜಗಳಕ್ಕೆ ಬೀಳ್ತೀಯಲ್ಲ ನೀನು, ಸರಿಯಾ ನೀನು?
ಹ್ಞೂ, ನಿಮ್ಮ ಅವ್ವನ್ಗೆ ಅಳ್ಕಣದೆ ಕಣವ, ನಿಮ್ಮ ಅವ್ವನ್ಗೆ ಅಳ್ಕಣದೆ ಇದ್ರದ್ರ ಬಡ್ಡೆ ತವ.
ನೋಡವ ನೋಡು, ಹಿಂಗೆ ಕಡೆ ಮಗ ಬಾಯಿ ಬಂದಂಗ ಮಾತಾಡ್ತಾನೆ. ಅವನು ಹೇಗೆ ತೆಗೆ ಬೆಂಕಿ ಕೈ ಯಾವಾಗ್ಲೂ ಹಿಂಗೆ ಕಣ್ಣೆ ಮಗ. ಅವ ಸುಮ್ಕಿರವ ಸುಮ್ಕಿರವ, ಬೇಡ ನೀನು. ನಾನು ಯಾಕಾರ ಬಂದು ನೋಡವ ಹೆಂಗ್ ಮಾತಾಡ್ತಾನೆ. ಅಲಕರವ ನಾನು ಏನ್ ತುಂಬ್ಕೊಂಡು ಹೋಗಿ ಬಂದ ನಾವ ಇಲ್ಲಿ? ಸುಮ್ನಿರ್ ಮಗ. ಆ ನನ್ನ ಮಗನಿಗೆ ತಿಳುವಳಿಕೆಲ್ದಾಗ ಮಾತಾಡ್ತಾನೆ ಅಂದ್ರೆ ಸುಮ್ಕಿರವ. ನೋಡವ ಇಲ್ಲಿ ಮತ್ತೆ ಹೆಂಗ್ ಮಾತಾಡೋಣ ಅಣ್ಣ, ಹೆಂಗ್ ಮಾತಾಡೋ ನೋಡು. ಮಾತಾಡ್ಬೇಕು ನನ್ನ ಮಗ ಕಿತ್ತೋದ್ ನನ್ನ ಮಗ. ಅವನು ಹೇಗೆ ತೆಗಿಸ್ ಬೆಂಕಿ ಇಕ್ಕ, ಜಲ್ಮುಖಿ ಬೆಂಕಿ ಇಕ್ಕ. ಹಂಗೆ ಕಣ್ ಮಗ ನೆಮ್ಮದಿ ಕೊಡಕ್ಕಿಲ್ಲ, ಉಣ್ಣಕ್ಕೂ ನೆಮ್ಮದಿ ಕೊಡಕ್ಕಿಲ್ಲ, ತಿನ್ನಕ್ಕೂ ನೆಮ್ಮದಿ ಕೊಡಕ್ಕಿಲ್ಲ. ನನ್ನ ಗೋಳ ಆಡಿಸ್ತಾ ನೀನು ನಡೆವ ನೀನು. ನನ್ ಗಳುಗುರದ್ ಬೇಡ ನಡಿ. ಈ ನನ್ನ ಮಗನೇ ಇರ್ಲಿ ನಡಿ, ಇಲ್ಲಿ ಒಬ್ಬ ನನ್ನ ಮಗನೇ ಇರ್ಲಿ. ಇಂಥ ಮಕ್ಳು ಉಟ್ಬಿಟ್ರೆ ಊರು ಉದ್ಧಾರ ಆಯ್ತದೆ ಕತೆ. ಹ್ಞೂ, ತಂದೆ ತಾಯಿಗೆ ಹೊಸಿ ನೆಮ್ಮದಿ ಸಿಕ್ಕದ ಇಂಥ ನನ್ನ ಮಕ್ಳಿರೋದಕ್ಕೆ. ಅಲ್ಲ, ನಮ್ಮ ಅಪ್ಪನ ಇರಗಂಟ್ಲು ಒಂಚೂರು ನೆಮ್ಮದಿಯಾಗಿ ನೋಡ್ಕೊಳ್ಳಿಲ್ಲ. ಈಗ ನೀನಿದ್ದಿ, ನೀನು ಅವ್ರ ಎದೆ ಮೇಲೆ ಇದ್ದಿ ನಡಿ, ಅವ್ರ ಬದಿ ಮೇಲೆ ಇದ್ದೀಯ ಕತೆ. ನಡೆಯವ ನೀನು ನಡಿ, ನಾನು ಕರ್ಕೊಂಡೋಗಿ ಸಾಕತ್ತೀನಿ. ಏ ನೀನು ಒಬ್ಳಿಗೆ ಸಾಕಕ್ ನನ್ ಕಷ್ಟ ದೇವರು ನನಗೆ ಕಷ್ಟ ಕೊಟ್ಟಿಲ್ಲ. ಹಾ ನಡಿ, ನೀನು ಸಾಕ್ಬಿಟ್ರೆ ನನಗೆ ಬಡ್ಸ್ತಾರ ಬತ್ತಿತ್ತಿಲ್ಲ, ಏನು ಉಣ್ಬಾರ್ದು ಉಣ್ಕತ್ತಿತ್ತಿಲ್ಲ ನೀನು. ಅವನೇ ಇರ್ಲ ಅಂತ ತೊಡಗಲ್ಲ. ಏನ್ ಮಾಡಕ್ಕವ, ಹೋಗು ಬೇಡಕತ್ತೆ. ಎದ್ ನಡಿಗ ನೀನು, ಸುಮ್ ನಡಿ ನೀನು. ಓ, ಅವ್ನ ಆಡ್ದಂಗೆಲ್ಲ ಆಡ್ಸ್ಕೊಂಡು ಅವ್ನು ಬೋದಂಗೆಲ್ಲ ಬೋಯ್ಸ್ಕೊಂಡಿರಕ್ಕೆ ನಾನೇ ಬರ್ ಬಂದಿಲ್ಲ ಕತ್. ನಡಿಯವ ನಡಿ, ಪರವಾಗಿಲ್ಲ. ಅವ್ನ ಆಸ್ತಿ ಅವ್ನು ಬದುಕೊಂಡ್ ಮನೆಯಲ್ಲ ಅವನೇ ಮಡಿಕೊಳ್ಳಂತೆ. ನಡಿ ನಡಿ ನೀನು. ಸುಮ್ಕಿರಿ, ಏನ್ ಮಾಡಕ್ಕ ಅಲ್ಲಿ? ಏನ್ ಮಾಡಕ್ಕವ? ಎತ್ತು ಮಗನೇ ಈ ಮಟ್ಟ ನೋಡ್ಕೊತಾನೆ. ಸರಿ ಹೇಳಿ ಮೈ ತಗ ಬಂದು ಕುತ್ಕೊಂಡ್ರೆ ಚಂದ ಅಂದಾರ. ಹೋಗು, ಹೆಂಗೋ ಇದ್ದಂಗ ಆಯ್ತದೆ ನನಗೆ. ನಿಮ್ಮ ಅವ್ವ ಸತ್ತೋದ್ಲು ಅನ್ಕೋ, ಬರ್ನೇ ಬಿಡ ಇನ್ನು. ಆ ಮುಂಡೆ ಮಗನೇ ಇಲ್ಲಿ ಗುದ್ದ ತಕೊಂಡು ಬಕ್ಕ ಮರಿಕಳ್ಳಿ. ಇನ್ನು ಬರಕ್ ಹೋಗ್ಬೇಡ ಕಣವ ನೀನು, ಇನ್ನು ಬರಕ್ ಹೋಗ್ಬೇಡ. ಇನ್ನು ಬರೋದು ಬೇಡ, ಬಿಡೋದು ಬೇಡ ನೀನು. ಹ್ಮ್, ಬುಟಾಕ್ ಬುಟಾಕ್ ಮಗ, ಸುಮ್ಮನೆ ಯಾಕೆ ಬಂದಿಯೇ? ಬರ್ಬೇಡಕತ್ತೆ. ನೋಡಂಗಾದ್ರೆ ನಾನು ಬಂದು ನೋಡ್ಕೊ ಬರ್ತೀನಿ, ಇನ್ನು ಬರ್ಬೇಡ ಇನ್ನು. ಇಂಥ ಮಾತೆಲ್ಲ ಅನ್ಸ್ಕೊಂಡು ಯಾಕೆ ಬಂದಿಯೇ? ಏನು ಹೊತ್ಕೊಂಡು ಹೋಗಿ ಬಂದಿಯವ? ಬೊಗಳ್ತಾನೆ ನೋಡು, ಬೊಗಳ್ತಾನೆ. ಹೆಂಗ್ ಬೊಗಳನು? ಹೊತ್ಕೊ ಹೋಗ್ಬಿಟ್ಟಿ ಅಂತೆ. ಏನು ಹೊತ್ಕೊಂಡು ಹೋಗ್ಬಿಟ್ಟಿಯವ? ಏನು ಹೊತ್ಕೊಂಡು ಹೋಗ್ಬಿಟ್ಟಿಯೇ? ಜನ್ಮಕ್ ಬೆಂಕಿ ಇಕ್ಕ. ಅಯ್ಯಪ್ಪ, ಅಯ್ಯವನೇ, ಈ ತರವ ಈ ತರನು ಹೊಟ್ಟೆ ಉರ್ಸಾರ, ಈ ತರನು ಹೊಟ್ಟೆ ಉರ್ಸಾರ. ಅವ್ವ ಅವ್ವ ಅವ್ವ, ಆ, ನಡಿ ನೀನು ಎದ್ದಿ ಅಂತ ಹೇಳ್ತಾರ ನಿನ್ಗೆ. ಒಂದ್ಸತಿ ಹೇಳ್ರ ಅರ್ಥ ಆಯ್ತು ನಿನ್ಗೆ. ಇದಕ್ಕೆ ಹಿಂಗೆ ಆಡ್ತಿದ್ದಿ? ಯಾಕಂದ್ರೆ ಹೊಡೆದು ಓಡಿಸ್ಬೇಕು ಅವ್ನು ನಿನ್ಗೆ. ನಡಿಯವ ನೀನು ಸುಮ್ಮನೆ ನಡಿ. ನಾನು ಸಾಯ ನಿನ್ ಸಾಯ ಗಂಟು ನಾನು ಚೆನ್ನಾಗಿ ನೋಡ್ಕೊತೀನಿ, ನಡಿ. ಬಂದೇ ಬರಕು ಹೇಳವ ನೀನು. ಸುಮ್ಮನೆ ಜಾಸ್ತಿ ಮಾತಾಡಬೇಡ. ಏನ್ ಮಾಡಕವ? ಏನ್ ಮಾಡಕ್ಕೆ? ಹೋಗ್ ಸುಮ್ಮನೆ ಬೇಡಕತ್ತೆ. ಸುಮ್ಮನೆ ನಡಿಯವ ನೀನು. ನೀನ್ ನಡ್ದೆ ಬಂದೇ ಬರಕು ಹೇಳಿಗ. ಏನ್ ಮಾಡಕ್ ನೀನು? ಯಾಕೆ ಹಿಂಗ್ ಅಡಿಯ ಹೊಟ್ಟೆ ಉರ್ಸಿ ಹೋಗವ ಬೇಡಕತ್ತೆ. ಬವ್ವ ಬಾ, ಎದ್ದಿ ನೀನು ಸುಮ್ಮನೆ. ನನ್ನ ಮಾತು ಕೇಳು ನೀನು. ನೀನು ಬರ್ಲಿಲ್ಲ ಅಂದ್ರೆ ಮಾತ್ರ ನಿನ್ ಪಾದ ನಾನು ಸತ್ತೋದೆ ಅನ್ಕೊಬಿಡು. ಎದ್ ಬಾ ನೀನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.